ಮೋದಿ ಮೈಸೂರಿಗೆ ಬರೋದಕ್ಕೆ ನನ್ನ ಅಭ್ಯಂತರ ಇಲ್ಲ, ರಾಜ್ಯಕ್ಕೆ ಏನ್ ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದನ್ನ ತಿಳಿಸ್ಲಿ ಅಂತ ಹೇಳಿ ಪ್ರಧಾನಿ ಮೋದಿ ರಾಜ್ಯ ಭೇಟಿಗೆ CM Siddaramaiah ಕಿಡಿಕಾರಿದ್ದಾರೆ. ಒಂದ್ ಕಡೆ CM Siddaramaiah ಮೈಸೂರು ಮತ್ತೆ ಚಾಮರಾಜನಗರ ಎರಡೂ ಲೋಕಸಭಾ ಕ್ಷೇತ್ರಗಳನ್ನ ಅತ್ಯಂತ ಗಂಭೀರವಾಗಿ ಮತ್ತೆ ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ. ಈ ಮಧ್ಯದಲ್ಲಿ ನಾಳೆ ಮೈಸೂರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಚುನಾವಣಾ ಪ್ರಚಾರಕ್ಕೆ ಬರ್ತಾ ಇರೋದ್ರಿಂದ, ಸಮಾವೇಶ ನಡೆಸ್ತಾ ಇರೋದ್ರಿಂದ ಮೈಸೂರಿಗೆ ಬರೋದಕ್ಕೆ ನನ್ನ ಅಭ್ಯಂತರ ಇಲ್ಲ, ಆದ್ರೆ ರಾಜ್ಯಕ್ಕೆ ಏನ್ ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದನ್ನ ಹೇಳ್ಬೇಕವರು ಅಂತ ಹೇಳಿ ಕಿಡಿಕಾರಿದ್ದಾರೆ ಸಿದ್ದರಾಮಯ್ಯ.
ಬರ್ಲಿ ಪಾಪ, ಬರ್ಲಿ. ಮೋದಿಯವರು ಬಂದು ಹೋಗಕ್ಕೆ ನಮ್ದೇನು ತಕರಾರಿಲ್ಲ, because is a prime minister, ಬಂದ್ ಮಾಡಲಿ. ಬಟ್ ಕರ್ನಾಟಕಕ್ಕೆ ಏನು ಮಾಡಿದ್ದಾರೆ ಅಂತ ಕರ್ನಾಟಕ ಜನರಿಗೆ ಹೇಳ್ಬೇಕು. ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಏನು ಮಾಡಿದ್ದಾರೆ, ಕರ್ನಾಟಕಕ್ಕೆ ತೆರಿಗೆ ಹಂಚಿಕೆನಲ್ಲಿ ಅನ್ಯಾಯ ಆಗಿದೆ, ಅದಕ್ಕೆ ಏನು ಮಾಡಿದ್ದಾರೆ, ಬರಗಾಲ ಬಂದಿದೆ, ಬರಗಾಲಕ್ಕೆ ಇವತ್ತಿನವ್ರಿಗೆ ಯಾಕೆ ದುಡ್ಡು ಕೊಟ್ಟಿಲ್ಲ, ಇದೆಲ್ಲ ಉತ್ತರ ಹೇಳಬೇಕು ಜನಗಳಿಗೆ.
ಸಿದ್ದರಾಮಯ್ಯನವರು ಮೂಲತಃ ನಮ್ಮ ಪಕ್ಷದವರಲ್ಲ, ಆದ್ರೆ ಎರಡು ಬಾರಿ ಸಿದ್ದರಾಮಯ್ಯ ಸಿಎಂ ಆಗಿದ್ದಾರೆ ಅಂತ ರಾಮನಗರದಲ್ಲಿ DK Suresh ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಅವ್ರ ಯೋಗ ಬಗ್ಗೆ ಮತ್ತೆ ಅವ್ರು ಸಿಎಂ ಆಗಿರೋದ್ರ ಬಗ್ಗೆ ವಿಷಯಗಳನ್ನ ಪ್ರಸ್ತಾಪ ಮಾಡುವಾಗ, ಅಂದ್ರೆ ಈಗ DK Shivakumar ಅವರಿಗೆ ಸಿಎಂ ಆಗಬೇಕು ಅಂತ ಆಸೆ ಇದೆ, ಬಹಿರಂಗವಾಗಿ ಸಾಕಷ್ಟು ಸಲ ಅದನ್ನ ಅವ್ರು ಹೇಳ್ಕೊಂಡಿದ್ದಾರೆ. ಕಾಂಗ್ರೆಸ್ ಬಹುಮತ ಪಡೆದಂತ ಸಂದರ್ಭದಲ್ಲೂ ಕೂಡ ಲಾಭಿ ಮಾಡಿದ್ರು, ಅಧಿಕಾರ ಹಂಚಿಕೆ ಆಗಿದೆ ಅಂತಾನೆ ಚರ್ಚೆಗಳು ನಡೀತಾ ಇತ್ತು. ಇದ್ರ ಬೆನ್ನಲ್ಲೇ ಈಗ ಲೋಕಸಭೆ ಎಲೆಕ್ಷನ್ ಟೈಮ್ನಲ್ಲಿ ವಿಷಯ ಮತ್ತೆ ಪ್ರಸ್ತಾಪವನ್ನ DK Suresh ಮಾಡಿದ್ದಾರೆ. ಸಿದ್ದರಾಮಯ್ಯನವರನ್ನ ಜೆಡಿಎಸ್ನವರು ಬೀಗ ಹಾಕಿ ಕಳಿಸಿದ್ರು, ಹಣೆಯಲ್ಲಿ ಬರೆದಿದ್ರೆ ಎಲ್ಲಾನು ಆಗುತ್ತೆ, ನೀವ್ ಯಾರನ್ನು ಅಡ್ಡ ಹಾಕದಿದ್ರೆ ಲೀಡರ್ ಆಗ್ತಾರೆ, ಅವ್ರ ಯೋಗ ಇಲ್ಲಿತ್ತು, ಹಂಗಾಗಿ ಇಲ್ಲಿಗೆ ಬಂದ್ರವರು ಅಂತ ಹೇಳಿ ರಾಮನಗರದಲ್ಲಿ DK Suresh ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಬಂದಿದ್ದಾರೆ. ಅವರೇ ನಮ್ಮ ಮೂಲ ನಮ್ಮ ಪಕ್ಷದವರಲ್ಲ, ಬೇರೆ ಪಕ್ಷದಿಂದ ಬಂದವರು. ಆದ್ರೂ ಇವತ್ತು ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಇವತ್ತು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ನಮ್ಮ ನಾಯಕರಾಗಿದ್ದಾರೆ. ಒಂದು ರಾಜ್ಯಕ್ಕೆ ಒಂದು ಹೊಸ ಕಾಯಕಲ್ಪವನ್ನ ಕೊಟ್ಟು ಇಡೀ ಸಮಾಜ, ಇಡೀ ಒಂದು ಬಡವರ ಸಮುದಾಯಕ್ಕೆ ಒಂದಷ್ಟು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಹಠಾತ್ ಕಾಲಕ ಹಣೆಯಲ್ಲಿ ಬರ್ದಿತ್ತು ಅಂತ ಅಂದ್ರೆ ಎಲ್ಲ ಆಯ್ತದೆ, ಹಣೆಲಿಲ್ಲ ಅಂತ ಅಂದ್ರೆ ಕರ್ಕ ಬಂದ್ಬಿಟ್ಟಿದ್ ಯಾರು? ಬೀಗ ಹಾಕ್ಬಿಟ್ಟು ಕಳ್ಸ್ಬಿಟ್ರು ರೀ. ಯಾರನ್ನ? ಸಿದ್ದರಾಮಯ್ಯನವ್ರನ್ನ ಕಳೆದವರು ಬೀಗ ಹಾಕ್ಬಿಟ್ಟು ಕಳ್ಸ್ಬಿಟ್ರು, ಸಸ್ಪೆಂಡ್ ಮಾಡಿದ್ರು. ಅವ್ರ ಯೋಗ ಎಲ್ಲಿ ಬರ್ದಿತ್ತು? ಅಲ್ಲಲ್ಲ, ಇಲ್ಲಿ ಬರ್ದಿತ್ತು. ಹೌದಾ ಅಲ್ವಾ? ಹಾ, ನಿಮ್ ಯೋಗನ ಏನಾರ ಯಾರ್ಯಾರ ಬರ್ದಿಬೇಕು ಅಂತಂದ್ರೆ ಬರ್ದಿರ್ತದೆ. ಯಾರನ್ನು ಅಟ್ಟಾಕಕ್ಕೆ ಹೋಗ್ಬೇಡಿ. ಯಾರು ಬರ್ತಾರೆ ಇವತ್ತು ಪಕ್ಷ ವೃದ್ಧಿ ಆಗ್ಬೇಕು. ಇವತ್ತು ನಾವು ಒಂದು ಹೆಚ್ಚಿನ ಜವಾಬ್ದಾರಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾವು ಮತಗಳನ್ನ ಗಳಿಸ್ಬೇಕು.
ಸಿದ್ದರಾಮಯ್ಯ ಮೂಲತಃ ಜೆಡಿಎಸ್ನವರು ಅನ್ನೋ ಹೇಳಿಕೆ ವಿಷಯವಾಗಿ ಆರ್ ಅಶೋಕ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. DK Suresh ಅವರು ಈ ಸ್ಟೇಟ್ಮೆಂಟ್ ಕೊಟ್ಟಿದ್ರಿಂದ DK Suresh ಸರಿಯಾಗಿ ಹೇಳಿದ್ದಾರೆ ಅಂತ ಆರ್ ಅಶೋಕ್ ಹೇಳಿದ್ದಾರೆ. ಡಿಕೆ ಶಿವಕುಮಾರ್ಗೆ ಸಿಎಂ ಸ್ಥಾನ ತಪ್ಸೋಕೆ ಹೊರಟಿದ್ದಾರೆ ಅಂತ ಹೇಳಿ ಅಶೋಕ್ ಟಾಂಗ್ ಕೊಟ್ಟಿದ್ದಾರೆ.
ಯಾರೋ ಕಟ್ಟಿದ ಹುತ್ತದಲ್ಲಿ ಯಾವಾಗ ಸೇರ್ಕೊಂಡಿದ್ದಾರೆ ಅಷ್ಟೇ ಇವರು. ಯಾರು? ಸಿದ್ದರಾಮಯ್ಯನವರು. ಪಾಪ ಇಲ್ಲಿ ಕಾಯ್ತಾ ಇದ್ರು, ಪರಮೇಶ್ವರು, ಡಿ ಕೆ ಶಿವಕುಮಾರ್ ಎಲ್ಲ ಕಾಯ್ತಾ ಇದ್ರು. ಈಗ ಒಕ್ಕಲಿ ಬಗ್ಗೆ ಮಾತಾಡ್ತಾರೆ ಯಾರು? ಸಿದ್ದರಾಮಯ್ಯನವರು. ಮೈಸೂರಲ್ಲಿ ಏನು ಎಲ್ಲೋದ್ರು ಒಕ್ಕಲಿಗರು ಒಕ್ಕಲಿಗರು ಅಂತ ಹೇಳ್ತಾರೆ. ಮೈಸೂರಲ್ಲಿಂದ ನಾವು ಒಕ್ಕಲಿಗರು ಸೀಟ್ ಕೊಟ್ಟಿದ್ರು ಅವರು. ಒಂದಿನ ಒಂದು ಸರಿ ಏನಾನ ಕೊಟ್ಟಿದ್ರ ಪಾರ್ಲಿಮೆಂಟ್ಗೆ? DK Shivakumar ಯಾಮಾರಿದ್ರೆ ಡೈನಾಮೆಂಟ್ ಇಟ್ಬಿಟ್ಟಿರೋರು. ಮೊನ್ನೆ ಪರಮೇಶ್ವರ್ನ ಹೆಂಗೆ ಸೋಲ್ಸ್ತಾರಲ್ಲ, ಮುಖ್ಯಮಂತ್ರಿಗೆ ಕಾಂಪಿಟೇಟರ್ ಅಂತೇಳಿ ಪರಮೇಶ್ವರ್ನ ಅಲ್ಲೇ ಮುಗ್ಸಾಕ್ಬಿಟ್ರು ತುಮಕೂರಲ್ಲೇ. ಇಲ್ಲಿ ಕನಕಪುರದಲ್ಲಿ ಇಟ್ಟರು, ಆದರೆ ಬಂಡೆ ಸ್ವಲ್ಪ ಟೈಟಾಗಿ ಬಂಡೆ ಥರ ನಿಂತ್ಕೊಂಡಿದ್ದಕ್ಕೋಸ್ಕರ ಗೆದ್ದು ಬಂದರು. ಇಲ್ಲಾಂದ್ರೆ ಬಂಡೆ ಕತೆ ಚೂರು ಚೂರೆ ಡಮಾರ್ ಅನ್ಸ್ಬಿಟ್ಟಿರೋರು. ಪ್ರಶ್ನೆನೇ ಇಲ್ಲ. ಸಿದ್ದರಾಮಯ್ಯನವರು ಒಳಸಂಚು ಮಾಡೋದ್ರಲ್ಲಿ ನಂಬರ್ 1. ಯಾರ್ಯಾರಿಗೆ ಬೇಕೋ ಅವ್ರು ಡೈನಾಮೆಂಟ್ ಇಡ್ತಾರೆ. ಮುಂದೆ ಅವ್ರಿಗೆ ಯಾರು ಕಾಂಪಿಟೇಟರ್ ಬರಬಾರ್ದು. ಈಗ dk suresh ಗೆದ್ದರೆ ಕಾಂಪಿಟೇಟರ್ ಆಗ್ತಾರೆ. ಅದಕ್ಕೆ ಸಿದ್ದರಾಮಯ್ಯನವರು ಪರಮೇಶ್ವರ ಹೆಂಗೆ ಒಳ್ಳೇದು ಮಾಡಿದ್ರು ಈ ಎಲೆಕ್ಷನಲ್ಲ, ಹಿಂದಿನ ಎಲೆಕ್ಷನ್ ಪರಮೇಶ್ವರ್ಗೆ ಸೋಲಿಸಿ ಒಳ್ಳೇದು ಮಾಡಿದ್ರಲ್ಲ, ಹಂಗೆ dk suresh ಅವ್ರಿಗೂ ಸೋಲಿಸಿ ಒಳ್ಳೇದು ಮಾಡಿದ್ರು.
ಆನೇಕಲ್ನಲ್ಲಿ dk suresh ಭರ್ಜರಿಯಾಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಜಿಗಣಿಯಲ್ಲಿ ಭರ್ಜರಿ ರೋಡ್ ಶೋ ಮಾಡಿದ್ದಾರೆ. ಬಿಸಿಲ ಬೇಗೆ ನಡುವೆಯೂ dk suresh ಮತಬೇಟೆಯಲ್ಲಿ ನಿರತರಾಗಿದ್ದಾರೆ. 100% ಮತ್ತೊಮ್ಮೆ ಜನ ನನ್ನ ಕೈ ಹಿಡಿತಾರೆ ಅನ್ನೋ ವಿಶ್ವಾಸದಲ್ಲಿದ್ದಾರೆ. ಮಾಡಿರುವಂತ ಕೆಲಸಕ್ಕೆ ಜನ ಡಬಲ್ ಕೂಲಿ ಕೊಡುವಂತ ಭರವಸೆ ಇದೆ ಅಂತ dk suresh ಹೇಳಿದ್ದಾರೆ.
ಜನ ಎಷ್ಟೇ ಬೆಸ್ತಿದ್ರು ಕೂಡ ಪ್ರೀತಿ ವಿಶ್ವಾಸದಿಂದ ಇವತ್ತು ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನನ್ನ ಉತ್ಸಾಹ ಇಮ್ಮಡಿಯಾಗಿದೆ. ಕಳೆದ ಚುನಾವಣೆಗಿನ್ನ ಈ ಸಾರಿ ವಿಭಿನ್ನವಾಗಿ ಜನ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಕೂಲಿ ಖಂಡಿತ ಸಿಗ್ತದೆ, ಕೂಲಿ ಹೆಚ್ಚಿನ ರೀತಿಯಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನೇನ್ ಮಾಡಿದ್ದೀನಿ ಅದಕ್ಕಿಂತ ಡಬಲ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.